ಸರ್. ಏನು ನಾನು ಎಸ್ ಸಿ ಎಸ್ ಟಿ ಅಂತಾನೆ ಹೇಳಲಿಕ್ಕೆ ಹೋಗೋದಿಲ್ಲ.
ಓಕೆ, what is ಸೊಲ್ಯೂಷನ್?
ಅಲ್ಲ, ಮಾ ಅಲ್ಲ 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 ಮಾನ್ಯ ಅಧ್ಯಕ್ಷರ, ವಿತ್ your permission ಮಾದೇವಪ್ಪನವ್ರು ಒಂದ್ ನಿಮಿಷ.
ಅಲ್ಲ ಮಾನ್ಯ ಸಭಾಧ್ಯಕ್ಷರೇ,
ಶಿವಾನಂದರ್ ಶಿವಾನಂದವ್ರು ಒಂದ್ ನಿಮಿಷ. ಮೋಟಮ್ಮನವರು ಬಹಳ ಒಳ್ಳೆ ರೀತಿಯ ಪ್ರಶ್ನೆಯನ್ನು ಇವತ್ತು ಎತ್ತಿದ್ದಾರೆ.
ನಯನ ಮೋಟಮ್ಮನವರು ಸರ್.
ಆಯ್ತಪ್ಪ,
ಹೆಣ್ಮಕ್ಳಾಗಿ ಅವ್ರ ಹೆಣ್ಮಕ್ಳಿಗೆ ಈ ನೋವು ಬೇರೆಯವ್ರಿಗಿಂತ ಹೆಚ್ಚು ತಿಳಿತೈತಿ. ಅವ್ರು ಭಾಳ ಒಳ್ಳೆ ಪ್ರಶ್ನೆಯನ್ನು ಎತ್ತಿದ್ದಾರೆ. ನಾ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಮಕ್ಕಳು ಮಾದೇವಪ್ಪನವ್ರ ದಯಮಾಡ ಪೇಪರ್ ಕೈ ಬಿಟ್ರಿ.
ಹೇಳಿ ಹೇಳಿ, ಕೇಳಿಸ್ಕೊತಾ ಇದ್ದೀನಿ.
ವಿಷಯ ಭಾಳ ಗಂಭೀರ ವಿಷಯ ಐತಿ.
ಕಣ್ಣಿಲ್ಲಿದೆ, ಕಿವಿ ಆ ಕಡೆ ಇದೆ.
ಆ ತನ್- ತಂದೆ ತಾಯಿಗಳು ಕೂಡ ಅವ್ರಿಗೆ ಬಿಟ್ಟಂತ ಮಕ್ಕಳವ್ರು, ದೇವರಿಂದನೂ ಕೂಡ ನಿರ್ಲಕ್ಷ್ಯ ಆದಂಥವ್ರು.
ಆಯ್ತು, ಹೇಳಿದ್ರಲ್ಲ, ಮತ್ತೆ ಅದನ್ನೇ ಹೇಳ್ತೀರಿ ಬೆಲ್ಲದವ್ರೆ.
ಅಂಥವ್ರಿಗೆ ಐತಲ್ಲ, ಅವ್ರು ನಿಜವಾಗಿ ದೇವರ ಮಕ್ಕಳು.
ಮಂತ್ರಿಗಳೆಲ್ಲ ಹೇಳಿದ್ದಾರೆ, ಏನು ಸೊಲ್ಯೂಷನ್ ಇದ್ರೆ ಹೇಳಿ.
ಅವ್ರಿಗೆ ಎಸ್ ಸಿಯಲ್ಲಿ ಎಸ್ ಸಿಯಲ್ಲಿ ಹಾಕ್ಲಿ ಅವ್ರಿಗೆ, ಎಸ್ ಸಿಯಲ್ಲಿ ಹಾಕ್ಲಿ ಅವ್ರಿಗೆ.
what is suggestion ಹೇಳಿ. ಆಯ್ತು, ಓಕೆ, ನೆಕ್ಸ್ಟ್.
ಯಾಕಂದ್ರೆ ಅವ್ರ ತಂದೆ
ಓಕೆ,
ಸಭಾಧ್ಯಕ್ಷರೇ,
ತಾಯಿನೂ ಇಲ್ಲ, ಅವ್ರು ಯಾರಂತೆ ಗೊತ್ತಿಲ್ಲ, ಎಲ್ಲೋ ತಿಪ್ಪೆಯಲ್ಲಿ ಕ- ಸಿಕ್ಕಿರ್ತಾರ, ಯಾರ್ದೋ ಒಂದು ಇದರಲ್ಲಿ ಬಿಟ್ಟು ಹೋಗಿರ್ತಾರ.
ಆಯ್ತು, ಹೇಳಿದ್ರಲ್ಲ. ಓಕೆ ಬೆಲ್ಲ,
ಅಂಥವ್ರನ್ನ ಎಸ್ ಸಿಯಲ್ಲಿ ಹಾಕ್ರಿ. ಏನ್ ಭಾಳ ಸಂಖ್ಯೆ ಇರುದಿಲ್ಲ, ಹದಿನೇಳುವರೆ ಸಾವಿರ ಜನ ಏನ್ ಭಾಳ ಅಲ್ಲ.
ಆಯ್ತು, ಸಜೆಷನ್ ಕೊಟ್ಟಿದ್ದೀರಿ.
ಸಭಾಧ್ಯಕ್ಷರೇ, ಜಾತಿ ಪ್ರಮಾಣ ಪತ್ರ ಒಂದೇ ಸಮಸ್ಯೆ ಅಲ್ಲ ಈ ಅನಾಥ ಮಕ್ಕಳದು.
ಈಗ ಒಂದ್ ಒಂದ್ ನಿಮಿಷ ಶಿವ ಶಿವಾನಂದ್ ಪಾಟೀಲ್ರೆ, ಶಿವಾನಂದ್ ಪಾಟೀಲ್ರೆ, ಒಂದ್ ಒಂದ್
ಇಂದ ಬ್ಯಾಕ್ವರ್ಡ್ ಕಮಿಷನ್ ಇಂದ ಬರ್ದಿದ್ದಾರೆ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್,
ಒಂದ್ ನಿಮಿಷ
ಸ್ವಲ್ಪ
Nayana Motamma
ಶಿವಾನಂದ್ ಪಾಟೀಲ್ರೆ,
ಒಂದ್
ಕಂಪ್ಲೀಟ್ ಮಾಡ್ಲಿ.
ಅಧ್ಯಕ್ಷ ಅಧ್ಯಕ್ಷ
ನಿಮಿಷ ಒಂದ್ ನಿಮಿಷ backward
Let's see complete.
Sir, ನಾನು ಒಂದು
ಒಂದೇ
ಕಮಿಷನ್ ಇಂದ
ಇದನ್ನ ಕಂಪ್ಲೀಟ್
ಒಂದು ಈ ವಿಚಾರದಲ್ಲಿ
ಬರ್ದಿದ್ದಾರೆ, ಏನೋ ಒಂದು
ಮಾಡ್ತೀನಿ
ಈ ವಿಚಾರದಲ್ಲಿ ಬೆಳಕು ಚೆಲ್ಲಕ್ಕೆ ನಯನ
ಸ್ಪೆಷಲ್ ಕಾಸ್ಟ್.
ಸರ್, ಒಂದೇ ನಿಮ್ ಹಾ.
ಒಂದ್ ನಿಮಿಷ ನಿಮ್ ಪರವಾಗಿ. ಅಧ್ಯಕ್ಷರೇ, ಈ ಅನಾಥ ಮಕ್ಕಳ ವಿಚಾರದಲ್ಲಿ ಎಲ್ರಿಗೂ ಅನುಕಂಪ ಮತ್ತು ಜ.